ಯಾವಾಗ ಹರಳಯ್ಯನ ಹೆಂಡತಿ ಕಲ್ಯಾಣಮ್ಮ ಬಂದು ಪಕ್ಕದೊಳಗ ನಿಂತ್ಕೊಂಡು, ಇದು ಎಂತ ಮಾತ್ರಿ, ಬಸವಣ್ಣನವರು ನಿಮಗ ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಎರಡು ಸಾರಿ ಹೇಳ್ಯಾರ ಅಂದ್ರೆ ಏನೋ ನಮಗ ಕಾದಾದ, ಏನ್ ಮಾಡೋದು, ಇಲ್ಲ ನಾವಿಬ್ರು ಕೂಡ ಸಾಯೋದೇ ಚಲೋ ಅಂತ ತಿಳ್ಕೊಂಡು ಒಬ್ರಿಗೊಬ್ರು ಮಾತಾಡ್ಬೇಕಾದ್ರೆ ಹೆಂಡತಿ ಕಲ್ಯಾಣಮ್ಮ ಗಂಡಗೆ ಹೇಳ್ತಾಳಂತ, ಯಾಕೆ ಸಾಯ್ತೀರಿ ಯವ್ವ, ಹೆಂಡತಿ ಅಂದ್ರ ಹಿಂಗಿರ್ಬೇಕು, ಧರ್ಮ ಪತ್ನಿ ಅನ್ಸ್ಕೊಂಡಿರ್ಬೇಕು. ಪತ್ನಿ ಬೇರೆ ಧರ್ಮ ಪತ್ನಿ ಬೇರೆ ಯವ್ವ, ಲಕ್ಷ ಇರ್ಲಿ. ಪತ್ನಿ ಅನ್ನೋದು ಸುಮ್ಮನೆ ಹೆಂಡತಿ ಅನ್ನೋದು ಬೇರೆ, ಧರ್ಮ ಪತ್ನಿ ಅಂತಾರ ನೋಡ್ರಿ. ಇವತ್ತೆಲ್ಲ ನಮ್ಮ ಸನಾತನ ವೀರಶೈವ ಲಿಂಗಾಯತ ಧರ್ಮದೊಳಗ ಒಂದು ಲಗ್ನ ಪತ್ರ ಆಗ್ಲಿ, ಮತ್ತೊಂದು ಮತ್ತೊಂದು ಬರೀಲಿ ಮತ್ತೊಂದು ಬರೀಲಿ, ಏನಂತ ಫಸ್ಟಿಗೆ ಸೇರಿಸ್ತಾರಂದ್ರ ಧರ್ಮ ಪತ್ನಿ. ಯಾಕ ಧರ್ಮ ಪತ್ನಿ ಅಂತ ಸೇರಿಸ್ತಾರಂದ್ರ ಗಂಡ ಯಾವಾಗ ಅನ್ಯಾಯದ ವಿರುದ್ಧವಾಗಿ, ಅನ್ಯಾಯದ ಪರವಾಗಿ, ಅಧರ್ಮದ ವಿರುದ್ಧವಾಗಿ ಕುಡಿಯೋದು, ತಿನ್ನೋದು, ಚಟ ಮಾಡೋದು, ಮತ್ತೊಂದು ಮಗದೊಂದು ಮಾಡಬೇಕಾದ್ರ ಆ ಗಂಡನ ಕಿವಿ ಹಿಂಡಿ ಒಳ್ಳೆಯದಾರಿಗೆ ಯಾರು ತರ್ತಾಳ ಆಕಿನೇ ನಿಜವಾದ ಧರ್ಮ ಪತ್ನಿ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದೇ ಧರ್ಮ ಪತ್ನಿ. ಯಾವಾಗ ಧರ್ಮ ಪತ್ನಿ ಆಗಿರುವಂತ ಕಲ್ಯಾಣಮ್ಮ ಹರಳಯ್ಯಾಗ ಹೇಳ್ತಾಳೆ, ಇದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಿ, ಇದಕ್ಕೊಂದು ಉಪಾಯ ಕೊಡ್ತೀನಿ ನಡ್ರಿ ಮನೆಗೆ ಹೋಗೋಣ ಅಂತ ತಿಳ್ಕೊಂಡು ಅಂದು ಗಂಡಗ ಕರ್ಕೊಂಡು ಮನೆಗೆ ಬಂದಾಳ. ಬಂದ ಕೂಡ್ಲೆ ಕಲ್ಯಾಣಿ ಏನು ಉಪಾಯ ಹೇಳು, ಬಸವಣ್ಣ ನನ್ನ ತಲೆ ಮೇಲೆ ಇಟ್ಟಿರುವಂತ ಭಾರ ಇಳಿಸ್ಕೊಳ್ಳೋದಾದ್ರೂ ಕೂಡ ಹೆಂಗ ಹೇಳು, ಅಂತ ಬಸವಣ್ಣ ಭಕ್ತಿ ಭಂಡಾರಿ ಬಸವಣ್ಣ ನನಗ ಶರಣು ಶರಣಾರ್ಥಿ ಅಂತ ಯಾವಾಗ ಅಂದಾನ ಅಂದ ಕೂಡ್ಲೇನೆ ನನಗ ಬದುಕ ಆಸೆ ಕಳ್ಕೊಂಡು ಬಿಟ್ಟಿನಿ, ಏನು ಮಾಡ್ಲಿ ಅಂತಂದಾಗ ಕಲ್ಯಾಣಿ ಹೇಳ್ತಾಳೆ, ವಾ ಲಕ್ಷ ಇಟ್ಕೊಂಡು ಕೇಳ್ರಿ, ಹರಳಯ್ಯ ಹರಳಯ್ಯನ ಹೆಂಡತಿ ಕಲ್ಯಾಣಿ ಹೇಳ್ತಾಳೆ, ಏನಿಲ್ಲ, ಗಂಡಗೆ ಹೇಳ್ತಾಳೆ, ಏನಿಲ್ಲ, ನನ್ನ ಎಡಗಡೆ ಎಡೆ ತೊಡೆಯ ಚರ್ಮದಿಂದ ನಾನು ಒಂದು ಪಾದರಾಕ್ಷಿ ಮಾಡ್ತೀನಿ, ನೀವು ಕೂಡ ಬಲ ತೊಡೆಯಿಂದ ಚರ್ಮದಿಂದ ಒಂದು ಪಾದರಾಕ್ಷಿ ಮಾಡ್ರಿ, ಎರಡು ಪಾದರಾಕ್ಷಿಗಳನ್ನು ಒಯ್ದು ಬಸವಣ್ಣಗ ಕೊಟ್ಟು ಬಿಡಮ ಅಂತ ತಿಳ್ಕೊಂಡು ಹೆಂಡತಿ ಕಲ್ಯಾಣಮ್ಮ ಹೇಳ್ತಾಳೆ. ಇವ ನಾನ್ ಹತ್ತಿದ್ದೇನಂದ್ರ ಮಾರ್ಕೆಟ್ ಒಳಗಿರುವಂತ ಕಿಮ್ಮತ್ತಿನ ಚಪ್ಪಲಿ ಅಲ್ಲ, ಸಂತಿ ಒಳಗ ಮಾರುವಂತ ಐದು ನೂರು ರೂಪಾಯಿ ಚಪ್ಪಲಿ ಅಲ್ಲ, ಅಥವಾ ಎಲ್ಲೋ ದೂರದೊಳಗ ಎಲ್ಲೋ ಕೊಲ್ಲಾಪುರದಿಂದ ತಂದಿರುವಂತ ಚರ್ಮದ ಚಪ್ಪಲಿ ಒಯ್ದು ಕೊಡ್ಬೇಕಂತ ತಿಳ್ಕೊಂಡ ಹೆಂಡತಿ ಅರ್ಲಿಲ್ಲ, ಹೊರತಾಗಿ ತನ್ನ ತೊಡಿ ಹರಿದು ಚರ್ಮ ಹರಿದು ಚಪ್ಪಲಿ ಮಾಡ್ಕೊಡ್ಬೇಕಂತ ಆಸೆ ನೋಡ್ರಿ ಕಲ್ಯಾಣಮ್ಮಗ. ಅನ್ನೋದು ಕಲ್ಯಾಣಮ್ಮ ಯಾವಾಗ ಗಂಡಗಿ ಗಂದಾಳ, ಗಂಡಿದ್ದಾಮ ಹರಳಯ್ಯ ಹೆಂಡತಿಗೆ ಕೈ ಮುಗದಂತಾನ, ಎಂತ ತಲಿಯವ ನಿಂದು, ಹೆಂಡತಿ ಅಂತ ಇದ್ರೆ ನಿನ್ನಂಗಿರ್ಬೇಕಂತ ಹೇಳಿ ಕೊಯ್ಯುವಂತದ್ದನ್ನ ತಗೊಂಡು, ಚರ್ಮ ಕೊಯ್ಯುವಂತದ್ದನ್ನ ತಗೊಂಡು ಹೇಳ್ತೀನಿ ನಿಮಗ, ಯವ ಒಂದು ಮುಳ್ಳು ಚುಚ್ಚುರ ಕಣ್ಣಾಗ ನೀರು ಬರ್ತಾವ, ಮುಳ್ಳು ಚುಚ್ಚುರ ಅಂತದ್ರೊಳಗ ತೊಡಿ ಚರ್ಮವನ್ನ ಕೊಯ್ದು ಪಾದರಾಕ್ಷಿಯನ್ನ ಮಾಡಬೇಕಲ್ಲ, ಅದು ಎಂತದ್ದು, ಅದು ಎಂತದ್ದು.
ಸರಿಯ ತಿಳ್ಕೊಂಡು ಹೆಂಡತಿ ಆದವಳು ಆ ಚರ್ಮವನ್ನ ಕೊಯ್ಯುವಂತ ಆಯುಧವನ್ನ ತಗೊಂಡು ತನ್ನ ಎಡಗಡೆ ಚರ್ಮವನ್ನ ಕೊಯ್ದೇ ಬಿಟ್ಲು, ಕೊಯ್ದೇ ಬಿಟ್ಲು. ಗಂಡ ಇದ್ದವನು ಕೂಡ ಹೆಂಡತಿ ಕೊಯ್ದಾಳ ತಿಳ್ಕೊಂಡ ಗಂಡ ಇದ್ದವ ಹರಳಯ್ಯನು ಕೂಡ ವಿಚಾರ ಮಾಡ್ಲಾರ್ದೆ ತನ್ನ ಬಲೆ ತೊಡೆಯ ಬಲ ತೊಡೆಯನ್ನ ಅವನು ಕೂಡ ಚರ್ಮವನ್ನ ತೆಗೆದ. ಇಬ್ರು ಕೂಡ ಕುತ್ಕೊಂಡು ಸುಂದರವಾಗಿರುವಂತ ಪಾದರಾಕ್ಷಿಗಳನ್ನ ತಯಾರು ಮಾಡೇ ಬಿಟ್ರು. ಯಾವಾಗ ಸುಂದರವಾಗಿರುವಂತ ಪಾದರಾಕ್ಷಿಗಳನ್ನ ತಯಾರು ಮಾಡಿ ಇಬ್ರು ಕೂಡ ಹೇಳ್ಕೊಂಡ್ರು, ನಡಿ ಸ್ನಾನ ಮಾಡು, ಸ್ನಾನ ಮಾಡಿ ಬಸವಣ್ಣನ ಮಹಾಮನೆಗೆ ಹೋಗೋಣ, ಮಹಾಮನೆಗೆ ಹೋಗಿ ಬಸವಣ್ಣನವರಿಗೆ ಇದು ವಾಪಸ್ ಬರಾಮಿ, ನಮ್ಮ ಭಾರವನ್ನ ಕಡಿಮೆ ಮಾಡ್ಕೊಳ್ಳಮ್ಮಿ. ಯವ್ವ ಎದಕ್ ಹೇಳ್ರಿ ಇದು, ಎದಕ್ ಹೇಳ್ರಿ? ಶರಣು ಶರಣಾರ್ಥಿ ತಲೆಗಿರ್ಲಿದು. ನಿಮ್ಗೆ ಯಾಕೆ ಹೇಳತ್ತೀನಿ ಅಂದ್ರೆ, ಬಂದ ಸ್ವಾಮಿಗಳು ನಿಮ್ಗೆ ಶರಣು ಶರಣಾರ್ಥಿ ಅಂದ್ರೆ ನೀವು ಯಾಕಡ್ರೆ ನೋಡ್ತೀರಿ, ಯಾಕಡ್ರೆ ಕೇಳ್ತೀರಿ, ಚಪ್ಪಾಳೆ ಹೊಡಿತೀರಿ, ನಮಸ್ಕಾರ, ಇದು ನಿಮಗೆ ಹೇಳತ್ತಿದ್ದು. ನಾ ಅನ್ನತ್ತಿದ್ದೇನು ಅಂತಂದ್ರೆ, ನೀವು ಬಸವಣ್ಣನವರಿಗೆ ಪೂಜೆ ಮಾಡ್ತಿದ್ರಿ ಅಂತಂದ್ರೆ ಇದನ್ನ ಲಕ್ಷ್ಯ ಇಟ್ಕೊಂಡು ಚಾಚು ತಪ್ಪದೆ ಪಾಲಿಸ್ರಿ, ಇಲ್ಲಾಂದ್ರೆ ಬಸವಣ್ಣವ್ರ ಹೆಸರು ಎಲ್ಲೂ ಹೇಳಕ್ ಹೋಗ್ಬ್ಯಾಡ್ರಿ. ಯಾಕಂತಂದ್ರೆ ಬಸವಣ್ಣ ಹಿಂಗ ನಡ್ಕೊಂಡನ್ರಿ, ಅದಕ್ಕೆ ನೀವು ಕೂಡ ನಡ್ಕೋರಿ ಅಂತ ಹೇಳತ್ತೀನಿ ನಾನು. ನಿಮಗೇನ್ ನಿಮ್ಮ ಆಸ್ತಿ ದಾನ ಮಾಡಂತ ಹೇಳತ್ತಿಲ್ಲ. ನಡೆ ನುಡಿ ಒಳಗ ಒಂದ್ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ರಿ, ನಡೆ ನುಡಿ ಒಳಗ ಒಂದ್ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ರಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನಿಮ್ಮ ನುಡಿನೂ ಅದಾವ, ಕೇಳಲಾರ್ದಂಗ ಅದಾವ, ಕೇಳಲಾರ್ದಂಗ ಅದಾವ. ಇವ ನಾ ಹೇಳ್ತಾ ಇರುವಂತದ್ದು ಏನು ಅಂತಂದ್ರೆ, ಯಾವಾಗ ಗಂಡ ಹೆಂಡತಿ ಮಾತಾಡ್ಕೊಂಡು ಚರ್ಮದ ತಮ್ಮ ತೊಡೆಯ ಚರ್ಮ ಚರ್ಮದಿಂದ ಮಾಡಿರುವಂತ ಪಾದರಾಕ್ಷಿಗಳನ್ನ ಒಂದು ಸುಂದರವಾಗಿರುವಂತ ತಟ್ಟೆ ಒಳಗೆ ಹಾಕಿ, ತಟ್ಟೆ ಒಳಗೆ ಅದನ್ನ ಪೂಜಾ ಮಾಡಿ ಪೂಜಾ ಮಾಡಿ ಅದ್ರ ಮೇಲೆ ಹೂವನ್ನ ಹಾಕಿ ತಲೆ ಮೇಲೆ ಇಟ್ಕೊಂಡು ಎಲ್ಲಿಗೆ ಹೊಂಟಾರ ಅಂದ್ರೆ ಬಸವಣ್ಣನ ಮಹಾಮನೆಗೆ ಹೊಂಟಾರ, ಮಹಾಮನೆಗೆ ಹೊಂಟಾರ. ಯಾವಾಗ ಬಸವಣ್ಣನವರ ಮಹಾಮನೆಗೆ ಹೊಂಟಾರ, ಹೊಂಟಿರುವಂತ ಗಳಿಗೆ ಒಳಗ ಕೆಳವರ್ಗದವ ಇದೀನಿ, ಕೆಳಜಾತಿಯವ ಇದೀನಿ, ನಾನು ಸಮಗಾರ ಇದೀನಿ ಅಂತ ತಿಳ್ಕೊಂಡು ಹರಳಯ್ಯ ಮನೆಯ ಒಳಗಡೆ ಒಂದು ಮೂಲೆ ಒಳಗ ನಿಂತ್ಕೊಂಡಿರುವಂತ ಗಳಿಗೆ ಒಳಗ ಬಸವಣ್ಣ ಬಹಳ ಶಾಣೆ, ಬಹಳ ಶಾಣೆ. ಸುಮ್ಮನೆ ಅವ ಭಕ್ತಿ ಭಂಡಾರಿ ಆಗಿಲ್ಲ. ನಿಮ್ಮ ನಿಂಬರಿಗೆ ಬಸ್ ಸ್ಟ್ಯಾಂಡ್ದಾಗ ಕೂಡ್ಸೋದೇನು ದೊಡ್ಡ ಮಾತಿಂದ ಅಲ್ರಿ. ಲಂಡನ್ನ ಥೇಮ್ಸ್ ನದಿಯ ಪಕ್ಕದೊಳಗ ಹೋಗ ಬಸವಣ್ಣನ ಮೂರ್ತಿ ಆಗ್ತದಂದ್ರ ಎಂತ ಬಸವಣ್ಣ ಇರ್ಬೇಕನ್ನೋದು ವಿಚಾರ ಮಾಡ್ರಿ. ಇಲ್ಲೆಲ್ಲರೂ ಕೂಡಿಸ್ತಾರ ಬಸವಣ್ಣನ ಮೂರ್ತಿ, ಎಲ್ಲರೂ ಕೂಡಿಸ್ತೀವಿ ಬಸವಣ್ಣನ ಮೂರ್ತಿ. ಆದ್ರೆ ಲಂಡನ ಬೇರೆ ದೇಶದೊಳಗೆ ಹೋಗಿ ಬಸವಣ್ಣನ ಮೂರ್ತಿ ಅನಾವರಣಗೊಳ್ಳಬೇಕಲ್ಲ, ಎಂತ ಶಕ್ತಿ ಇರಬೇಕು ಬಸವಂದು. ಯಾವಾಗ ಹರಳಯ್ಯ ಬಂದು ಮೂಲೆ ಒಳಗ ಗಂಡ ಹೆಂಡತಿ ನಿಂತ್ಕೊಂಡಾರ, ನಿಂತ್ಕೊಂಡಿರುವಂತ ಗಳಿಗೆ ಒಳಗ ಬಸವಣ್ಣನ ಕಣ್ಣು ಎಲ್ಲಿ ಹೋಗ್ತಾವಂದ್ರ ಹಳ ಹರಳಯ್ಯನ ಕಡೆ ಹೋಗ್ಕವ. ಹರಳಯ್ಯನ ಕಡೆ ಹೋದ ಕೂಡಲೇ ನೀಲಾಂಬಿಕ ಹೆಂಡತಿ ಪಕ್ಕದೊಳಗ ನಿಂತಿರ್ತಾಳ. ನೀಲಾ ಬಾ ಅಂತ ಕರೆದ ನೀಲಾಂಬಿಕೆಗೆ ಹೆಂಡತಿಯನ್ನ.
ಹೆಂಡತಿ ಬಂದು ಹೇಳದಳಿ, ಏನ್ರಿ ಅಪ್ಪಣಿ ಮಾಡ್ರಿ ಅಂತಂದಾಗ ಅಲ್ಲೋಡಲ್ಲಿ ಸರ್ವಶ್ರೇಷ್ಠ ಕಾಯಕ ಶುದ್ಧವಾಗಿರುವಂತ ಕಾಯಕವನ್ನ ಮಾಡುವಂತ ಹರಳಯ್ಯನವರು ಬಂದಾರ, ಮಹಾಮನೆಗೆ ಬಂದಾರ, ಅವರನ್ನ ಸ್ವಾಗತ ಮಾಡ್ಕೋ, ಅವರನ್ನ ಶರಣು ಶರಣಾರ್ಥಿ ಅಂತ ಬರಮಾಡ್ಕೊಳ್ಳು ಅಂತಂದಾಗ ನೀಲಾಂಬಿಕೆ ಹೆಂಡತಿ ಹೋಗಿ, ಈಗಿನ ಹೆಂಡತಿದಾರು ಅದಾರ್ರಿ, ಕರ್ಕೊಂಬ ಪಾಪ ಬಂದಾರ ಕರಿ, ಹ್ಞೂ ಬಾ ನಿನಗ ಬೇಕಾಗ್ಯಾರ ನೀ ಕರಿ, ನಾಯಕ್ ಕರೀಲಿ ಅನ್ನಲ್ರಿ ನೀವು. ಯಾವಾಗ ಗಂಡ ಹೇಳ್ಯಾನ ತಿಳ್ಕೊಂಡು ನೀಲಾಂಬಿಕೆ ಹೋಗಿ ಕಲ್ಯಾಣಮ್ಮಗ ಮತ್ತು ಹರಳಯ್ಯನವರಿಗೆ ಕೈ ಜೋಡಿಸಿ ಶರಣು ಶರಣಾರ್ಥಿ ಅಂತ ಮತ್ತ ಅಂದೇ ಬಿಟ್ಲು. ಮತ್ ಯಾವಾಗ ಶರಣು ಶರಣಾರ್ಥಿ ಅಂತಂದಳು, ಮತ್ತೆ ಇಬ್ರು ಕಣ್ಣಾಗ ನೀರ್ ಬರಕ್ ಶುರು ಆದು. ಯಾಕೆ ಅಳತ್ತೀರ ಅಂದಾಗ, ಯವ್ವ ಒಂದ್ ಸಾರಿ ಶರಣು ಶರಣಾರ್ಥಿ ಅಂದಿದ್ದಕ್ಕೆ ನಮಗಿನ ಸಮಾಧಾನ ಆಗಲ್ಲ ಆಗ್ಯದ, ಮತ್ತೊಂದು ಸಾರಿ ನೀ ಶರಣಾರ್ಥಿ ಅಂದಿ ಅಂತಂದ್ರ ಬಹುಶಃ ನಾವು ಸಾಯ್ಬೇಕಾಗ್ತದೇವ ಅಂತಂದಾಗ, ಇಲ್ಲಿಲ್ಲ ಅಂತದೇನಾಗೋದಿಲ್ಲ, ಬರ್ರಿ ಬಸವ ಕರೀತಾ ಇದ್ದಾರೆ, ಪ್ರಭು ಕರೀತಾ ಇದ್ದಾರೆ ಬನ್ನಿ. ಯಾವಾಗ ಬಸವಣ್ಣನವರ ಎದುರುಗಡೆ ಬಂದು ನಿಂತುಕೊಂಡು ನೋಡುವಂತ ಗಳಿಗೆ ಒಳಗೆ ಬಸವಣ್ಣನವರು ಎದುರು ಬಂದು ಹರಳಯ್ಯ ಕಲ್ಯಾಣಮ್ಮ ನಿಂತುಕೊಂಡು ಇಬ್ಬರು ಕೂಡ ನಿಂತುಕೊಂಡು ಬಸವಣ್ಣವರಿಗೆ ಅತ್ತಾರ, ಬಸವ ಯಾವ ಜನ್ಮದೊಳಗ ಏನು ಪಾಪ ಮಾಡಿದ್ದೋ ಗೊತ್ತಿಲ್ಲ, ಈ ಜನ್ಮದೊಳಗ ನಿನ್ನಂತವನ ಬಾಯಿ ಒಳಗ ಎರಡು ಸಾರಿ ಶರಣು ಶರಣಾರ್ಥಿ ಅನ್ಸ್ಕೊಂಡೆಯಪ್ಪ, ಬದುಕೋದಾದ್ರೂ ಕೂಡ ಹೆಂಗ ಸಾಧ್ಯ ಇಲ್ಲ. ಈ ಮಾತು ನಾನು ಅನಿಸ್ಕೊಂಡು ನನಗ ಬದುಕಕ್ಕ ಸಾಧ್ಯ ಇಲ್ಲ. ನಾವು ಯಾವ್ದೋ ಒಂದು ಮೂಲೆ ಒಳಗೆ ಇರುವಂತ ಊರು ಜನರೆಲ್ಲರೂ ಕೂಡ ನಮಗ ಊರು ಹೊರಗಿಟ್ಟಾರ, ಹೊಲೆಯರದಾರ ತಿಳ್ಕೊಂಡು ನಮ್ಮೆಲ್ಲರಿಗೂ ಕೂಡ ದೂರ ಇಡ್ತಾರ. ಅಂತದ್ರೊಳಗ ನೀ ನನ್ನಂತವನಿಗೆ ಶರಣು ಶರಣಾರ್ಥಿ ಅಂದಲ್ಲಪ್ಪ ಬಸವ. ಕೆಳವರ್ಗದವರಿದ್ದೀವಿ ನಾವು, ಕೆಳಜಾತಿಯವರಿದ್ದೀವಿ. ಚಪ್ಪಲಿಯನ್ನ, ಶರಣರ ಚಪ್ಪಲಿಯನ್ನ ಹೊಲಿದು ಅದರಿಂದ ಬರುವಂತ ಕಾಣಿಕೆಯಿಂದ ದಾಸೋಹ ಮಾಡುವಂತ ಕಾಯಕ ನಮ್ಮದಾಗ್ಯದ. ಅಂತದ್ರೊಳಗ ನಿನ್ನಂತವ ನನಗ ಶರಣು ಶರಣಾರ್ಥಿ ಅಂದಲ್ಲಪ್ಪ, ಅದು ಜೀರ್ಣಿಸ್ಕೊಳಕ್ ಆಗುತ್ತಾ ಇಲ್ಲ. ಹಿಂಗಂದ ಕೂಡ್ಲೆ ಬಸವಣ್ಣ ಅಂತಾನಂತ, ನೀವು ಯಾಕ ಕೆಳವರ್ಗದವ್ರ ಅನ್ಕೋತೀರಿ, ನೀವ್ಯಾಕ ಆ ಜಾತಿ ಒಳ ಅವ್ರ ಇದೀರಿ ಅಂತ ಅನ್ಕೋತೀರಿ? ಬಹಳ ಸುಂದರವಾಗಿರುವಂತ ಮಾತು ಹೇಳ್ತಾರ ನೋಡ್ರಿ. ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ, ಇದ್ದರೆಷ್ಟು ಶಿವ ಶಿವ, ಹೋದರೆಷ್ಟು ಶಿವ ಶಿವ. ಯಾವ ಕೊಲೆ ಮಾಡ್ತಾನ ಕೊಲ್ಲುವವನೇ ಮಾದಿಗ, ಹೊಲಸು ಯಾವ ತಿತ್ತಾನ ಅವನೇ ಹೊಲೆಯ. ಬಸವಣ್ಣವ್ರು ಎಷ್ಟು ಚಲೋ ಹೇಳಿದ್ರು ನೋಡ್ರಿ. ಲಿಂಗಾಯತದೊಳಗ ಹುಟ್ಟಿ ಲಿಂಗ ಧಾರಣೆಯನ್ನ ಮಾಡ್ಕೊಳ್ಳಾರ್ದೇನೆ ಅವ್ರ ಇವ್ರ ಸಂಗಡ ತಿಂದು ಹೊಲಸನ್ನ ತಿಂದಿ ಅಂತಂದ್ರೆ ನೀನು ಕೂಡ ಅದ ಆಗ್ಬಿಡ್ತಿ. ಇದು ನಾ ಹೇಳಿದ್ದಲ್ಲ, ಬಸವಣ್ಣ ಹೇಳಿದ್ದು. ನೀವು ಅಲ್ರಪ್ಪ, ನೀವು ಸತ್ಯ ಶರಣ ಕಾಯಕ ಶುದ್ಧವನ್ನ ಮಾಡುವಂತ ಶರಣರಿದ್ದೀರಿ, ನೀವು ಬಹಳ ದೊಡ್ಡವರಿದ್ದೀರಿ ಅಂತ ತಿಳ್ಕೊಂಡು ಬಸವಣ್ಣ ಮತ್ತವನಿಗೆ ಕೈ ಮುಗಿದಾಗ ಮತ್ತವನಿಗೆ ಕೈ ಮುಗಿದ ಕಾಲು ಹಿಡ್ಕೊಂಡಿಯಪ್ಪ, ಒಂದು ಸಾರಿ ಶರಣಾರ್ಥಿ ಶರಣು ಶರಣಾರ್ಥಿ ಅಂದಿದ್ದಕ್ಕೆ ನನಗ ಬಹಳ ಭಾರ ಆಗ್ಯದ. ನನ್ನ ಹೆಂಡತಿ ನಾನು ಇಬ್ರು ಕೂಡ ಸೇರ್ಕೊಂಡು ನನ್ನ ಹೆಂಡತಿಯ ಎಡೆತೊಡೆಯ ಚರ್ಮದಿಂದ ಒಂದು ಪಾದರಾಕ್ಷಿ, ಬಲತೊಡೆ ನನ್ನ ಬಲತೊಡೆಯ ಚರ್ಮದಿಂದ ಒಂದು ಪಾದರಾಕ್ಷಿಯನ್ನ ತಂದೀವಿ ಯಪ್ಪ, ಇವ್ ನೀವು ಮೆಟ್ರಿ ತಿಳ್ಕೊಂಡು ಹರಳಯ್ಯ ಕೆಳಗಿಡ್ಬೇಕಾದ್ರ ಬಸವಣ್ಣ ಕಣ್ಣೀರ್ ಹಾಕಿ ಅಂತಾನಂತ, ಎಟ್ಟು ತ್ರಾಸ್ ತಗೊಂಡಿದ್ದ ಹರಳಯ್ಯ, ಎಟ್ಟು ತ್ರಾಸ್ ತಗೊಂಡಿದಿ.
ಕಾಲಾಗ ಮುಳ್ಳು ಚುಚ್ಚರ ಮುಳ್ಳು ತಕ್ಕೋಬೇಕಾದ್ರೆ ಕಣ್ಣೀರು ಬರ್ತಾವ. ನನ್ನ ಸಲಕ ನೀ ನಿನ್ನ ತೊಡಿ ಚರ್ಮ ಹರಿದ ಚಪ್ಪಲಿ ತಂದು ಕೊಟ್ಟಿದಿ ಅಂತಂದ್ರೆ ಎಂತ ದೊಡ್ಡ ಭಕ್ತಪ್ಪ ನೀನು, ಎಂಥ ದೊಡ್ಡ ಶರಣ. ಆಗ್ಲಿ ತಿಳ್ಕೊಂಡು ಬಸವಣ್ಣನವರು ನಮ್ಮಂಗ ನಿಮ್ಮಂಗ ನಿಮಗೆ ಯಾರ ಚಪ್ಪಲಿ ತಂದು ಕೊಟ್ರು ಅಂತಂದ್ರೆ ನೀವ್ ಹೆಂಗ ಕಾಲಾಗ ಹಾಕೋತೀರ ಹಂಗ ಬಸವಣ್ಣ ಹಾಕೊಳ್ಳಿಲ್ಲ. ಹೊರತಾಗಿ ಸಮಗ ಯಾವ ಸಮಗಾರದ ಹರಳಯ್ಯನವರು ತಂದು ಕೊಟ್ಟಾರ ತಿಳ್ಕೊಂಡು ಏನು ಮಾಡಿದ್ರು ಅಂತಂದ್ರೆ ತಂದಿರುವಂತ ಚರ್ಮದ ಪಾದರಾಕ್ಷಿಗಳನ್ನ ಬಸವಣ್ಣ ತನ್ನ ತಲೆ ಮೇಲೆ ಇಟ್ಟುಕೊಂಡು ಎಲ್ಲರಿಗೂ ಹರಳಯ್ಯನವರು ತಂದಿರುವಂತ ಪಾದರಾಕ್ಷಿ ಅಂತ ಬಸವಣ್ಣ ಅಂದ.
ಬಸವಣ್ಣ ಬಸವ ಅಯ್ಯ ಹಾಡುವೆನಯ್ಯ ಹಾಡುವೆನಯ್ಯ ಬಸವೇಶ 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 ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ ಅಯ್ಯ ಹಾಡುವೆನಯ್ಯ ಹಾಡುವೆನಯ್ಯ ಬಸವೇಶ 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 ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ. ದಯವೇ ಧರ್ಮ ಮೂಲವೆಂದ ಕರ್ತಾರ, ದಯವೇ ಧರ್ಮ ಮೂಲವೆಂದ ಕರ್ತಾರ, ಲಿಂಗವಂತ ಧರ್ಮದ ಹರಿಕಾರ, ಲಿಂಗವಂತ ಧರ್ಮದ ಹರಿಕಾರ. ದಯವೇ ಧರ್ಮ ಮೂಲವೆಂದ ಕರ್ತಾರ, ದಯವೇ ಧರ್ಮ ಮೂಲವೆಂದ ಕರ್ತಾರ, ಲಿಂಗವಂತ ಧರ್ಮದ ಹರಿಕಾರ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿ, ಕಲ್ಯಾಣ ರಾಜವನು ನೀ ನಿರ್ಮಿಸಿ, ಕಲ್ಯಾಣ ರಾಜವನು ನೀ ನಿರ್ಮಿಸಿ. ಅಯ್ಯ ಹಾಡುವೆನಯ್ಯ ಹಾಡುವೆನಯ್ಯ ಬಸವೇಶ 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 ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು. ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ. ಮರ್ತ್ಯಕ್ಕೆ ಮಣಿಹ ತಂದ ಘನ ಮಹಿಮಾ, ಮರ್ತ್ಯಕ್ಕೆ ಮಣಿಹ ತಂದ ಘನ ಮಹಿಮಾ, ಕರ್ತೃ ಕೂಡಲ ಸಂಗಗೆ ಪರಮ ಪ್ರೇಮ. ಮರ್ತ್ಯಕ್ಕೆ ಮಣಿಹ ತಂದ ಘನ ಮಹಿಮಾ, ಮರ್ತ್ಯಕ್ಕೆ ಮಣಿಹ ತಂದ ಘನ ಮಹಿಮಾ, ಕರ್ತೃ ಕೂಡಲ ಸಂಗಗೆ ಪರಮ ಪ್ರೇಮ, ಕರ್ತೃ ಕೂಡಲ ಸಂಗಗೆ ಪರಮ ಪ್ರೇಮ. ಪೂರ್ವಾಚಾರಿ ಪ್ರಥಮಾಚಾರಿ, ಪೂರ್ವಾಚಾರಿ ಪ್ರಥಮಾಚಾರಿ, ಅಥಣೀಶ ರೂಪದ ಮಂಗಲಕಾರಿ, ಅಥಣೀಶ ರೂಪದ ಮಂಗಲಕಾರಿ. ಅಯ್ಯ ಹಾಡುವೆನಯ್ಯ ಹಾಡುವೆನಯ್ಯ ಬಸವೇಶ ಬಸವೇಶ ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು. ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ.